ಹಾಯ್, ಹಲೋ, ನಮಸ್ಕಾರ. Welcome back to Roopa N Gowda vlogging Kannada YouTube channel. ಇವತ್ತು ನಾವು ನಮ್ಮ ಅಪ್ಪು birthday pre birthday shoot ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನೋ ಬನ್ನಿ ನೋಡೋಣ. ಬರ್ತ್ಡೇ ಶೂಟ್ ಎಲ್ಲ ಹೆಂಗೆ ಹೆಂಗೆ ಆಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅಲ್ಲಿ, ಸೊ that ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫ್ಯೂಚರಲ್ಲಿ ಮೊದಲು ಬಂದು ತಲುಪುತ್ತೆ. ಬನ್ನಿ ಇವಾಗ ಹೋಗಿ ಫೋಟೋ ಶೂಟ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅವತ್ತು ಮಾಡ್ತಿದ್ನಲ್ಲ, ಅದಕ್ಕೆ ತಿರ್ಗಾ ಹಂಗೆ ಮಾಡ್ಕೊಂಡು ಚಪ್ಪ.
ಕಾರ್ದು RC card ಬಂದಿದೆ ಅಂತ ನೆನ್ನೆ ಕಾಲ್ ಮಾಡಿದರು. ಸೊ ಹಂಗೆ ಆನ್ the way ಹೋಗ್ತಿದ್ವಲ್ಲ, ನನ್ನ ತಮ್ಮ ಹೋಗ್ಬಿಟ್ಟು RC ಕಾರ್ಡ್ನ ಇಟ್ಕೊಂಡು ಬಂದ. ಇವಾಗ ನಾವು ಶೂಟ್ ಮಾಡೋದಕ್ಕೆ ಹೋಗ್ತಾ ಇರೋದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದ ರೋಡಲ್ಲಿ. ಅಲ್ಲಿ ಒಂಥರ ಜಾಸ್ತಿ ವೆಹಿಕಲ್ಸ್ ಏನು ಓಡಾಡಲ್ಲ ರೋಡಲ್ಲಿ. ಈ ಥರ ಮರ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫೋಟೋ ಶೂಟ್ ಮಾಡೋದಕ್ಕೆ. ಸೊ ಒಂದ್ಸರಿ ಇವೆಂಟಿಗೆ ಬಂದಾಗ ನೋಡ್ಕೊಂಡು ಹೋಗಿದ್ವಿ. ಸೊ ಹಾಗಾಗಿ ಇಲ್ಲೇ ಬಂದ್ವಿ ಲೊಕೇಶನ್ಗೆ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಬಿಚಾಕಿ.
ಹೊಡಿಬೇಡ ಅಪ್ಪ ಹಂಗೆ. ಬಾಯ್ಲೆ.
ಗಾಡಿ ಬರ್ತವೆ ಬೈಲಿ.
ಬೀಳ್ತೆ ಬಾರೋ.
ನೋಡು, ಹಿಂಗ್ ಕೈ ಹಾಕಿ ಹಿಂಗೆ ನಾನು ಹಿಂಗೆ ತೋರ್ಸಿ, ಹಿಂಗೆ ಹಿಂಗೆ ತೋರ್ಸು. ಹಾಂ, ತೋರಿಸ್ತೀಯಾ? ಹಾಂ.
ಬೋಸ್ ಹೇಳ್ಕೊಡ್ತಾವನೆ, ಪೋಸು ಪೋಸ್ ಹೇಳ್ಕೊಡ್ತಾರೆ. ಓ ಬೋಸ್ಗೆ.
ಹಿಂಗೆ ಹಿಂಗೆ ತೋರಿಸ್ಬೇಕು ಮಾಮಂಗೆ. ಹಾಂ, ಬಿಡೆ.
ಹೊಡೆನಾ? ಎಲ್ಲಪ್ಪು ಸ್ನೋ ಅಲ್ಲ.
ಅವನು ಒಳ್ಳೆ ಖಾಲಿ ಆಗದೆ. ಅಲ್ಲ, ಇಲ್ಲ, ಹಂಗೆ ನಿಂತ್ಕೋತಾಳೆ ಕಾರ್ ಮೇಲೆ. ಸರಿ ನಮಗೆ.
ಬೈಕ್ ಬರ್ತದಪ್ಪ.
ಅಪ್ಪ, ಇಲ್ಲಿ ಇಲ್ಲಿ ಇಲ್ಲಿಂದ ಬಾ ಅಪ್ಪ, ಈ ಕಡೆಯಿಂದ ಬಾ, ಬಾ ಇಲ್ಲಿ, ಬಾ ಇಲ್ಲಿ. ನಾನು ಆ ಕಡೆಗೆ ಬೇಡ.
ಆ ಕಡೆ.
ಹೇಳಿದ ಮಾತೆ ಕೇಳ್ತಾ ಇಲ್ಲ, ಒಳ್ಳೆ ಹುಚ್ಚ ಆಡ್ದಂಗೆ ಆಡ್ತಾನೆ. ಎಲ್ಲ ಪೋಸ್ ಹೇಳಿ ಹೇಳಿ ಸಾಕ್ ಸಾಕಾಗೋಗಿದೆ.
ಹಿಂಗೆ ಹಿಡ್ಕೊಂಡು ಅಮ್ಮಂದ ತಗೊಂಬ. ಹಾಂ, ನೀನು ಕಾಣ್ಬೇಕು ಅಗಳ. ಹಿಂಗೆ ಇಟ್ಕೊಂಬಿಟ್ರೆ, ಇಲ್ಲ, ಹಿಂಗೆ ಹಿಡ್ಕೊಂಬಿಟ್ಯಾ? ಹಿಂಗೆ ಹಿಡ್ಕೊಂಬಿಟ್ಯಾ? ಹೆಂಗ್ ಬರ್ತೀಯ? ಹೆಂಗ್ ಬರ್ಸ ನನಗೆ?
ಹಂಗೆ ಇಸ್ಕೊಂಬರ್ಸು.
ಇಲ್ಲ ಅಂತ ಹಿಂಗೆ ಹಿಡ್ಕೊ. ಓಕೆ, ಇದೊಂದು ಫೋಟೋ ಹಾಕಿ.
ಏ ಹುಚ್ಚ, ಬರಲೇ. ಫೋನ್ ಯಾರು ಮಾಡೋರು? ಫೋನ್ ಯಾರು ಮಾಡೋರೆ? ಆ ಸುಂದ್ರ ತೋರ್ಸಮ್ಮ ಅಲ್ಲಿ.
ಬಿದೈತದಲ್ಲಪ್ಪ ಅದು.
ಏ, ಅದು ಒಂದೇ ನಂದಿದು. ಹಿಂಗೆ ಹಿಂಗೆ ಇಲ್ಲಿ ನೋಡೋರು ಅಪ್ಪ, ಇಲ್ಲಿ ಇದು ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ನಾನು ನಿನ್ನ ನೋಡೋದು ಹಿಂಗೆ. ಯಾಕೆ?
ಇಲ್ಲೆಲ್ಲ ಎತ್ತಿ ಎತ್ತಿ ಎಸಿತಾವನೆ, ಎಲ್ಲ ಯಾಯ್ಕೋಬೇಕು ನಾವು. ಇವಂದು ಒಳ್ಳೆ ಕಾಟ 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 ಕಾಟ. ಅಪ್ಪು, ನಮ್ಮ ಕಾರ್ ಹೆಸ್ರೇನು? ಕಾರ್ ಹೆಸ್ರೇನು? ಪಾಂಚೋ ಪಾಂಚೋ. ಒಂದೊಂದು ಜೋಕರ್ ಮ್ಯಾನ್ ಮಾಡ್ಕೊಂಬಿಟ್ಟು
ನಿನ್ ಕಾರ್ಗೊಂದು ಬಾ, ನಿನ್ ಕಾರ್ ಬಾ. ಇದು ರೆಡಿ.
ಇದ್ದೀರಾ? ಗೈಸ್, ಹೆಂಗಿತ್ತು ಫೋಟೋ ಶೂಟ್? ಅದ್ ಮುರ್ದಾಕ್ ಬೇಡ, ಮಡಗು ಅಪ್ಪು ಎತ್ಕೊಂಡಿ.
ಏನು ಬಿಟ್ಟಿಲ್ಲ ತಾನೆ ಅಲ್ಲಿ ರೋಡಲ್ಲಿ?
ಏನ್ ತೆಗ್ದಿದೆ ಬಿಡಕ್ಕೆ? ಏ, ವಿಂಡೋ ಓಪನ್ ಐರಿ, ಎಷ್ಟ್ ಬಿಡ್ತಾನೆ ಈಸ್ಕೋ ಅದನ್ನ. Happy birthday Appu. Park ಬಂದಿದ್ವಿ, ಪಾರ್ಕಲ್ಲಿ ಸ್ವಲ್ಪ ಶೂಟ್ ಮಾಡ್ಕೊಂಡು ಇವಾಗ we are leaving there. Appu, ಇಲ್ಲಿ ನೋಡಿ, ವಾ, ಇಲ್ಲೋಡು ಇಲ್ಲೋಡು ಮಾ. ಏ, ರೋಡು ಮುತ್ಕೊಡು.
ಥೋ, ಚಂಗುಲಿ ನನ್ನ ಮಗ ಅಂದ್ರೆ ಚಂಗುಲಿ.
ಬನ್ನಿ ಬನ್ನಿ.
ಗಿರೀಶ್.
ಕರಿಯೋ.
ಗಿರೀಶ್ ಮಗಳು ಹೊಳ್ತಾ ಇದ್ದಾರೆ.
ಏ, ಅವಳು ಅಲ್ಲೇ ಬಿಟ್ರಲ್ಲೇ ಎದ್ರಕೊಂಡು ನಿಂತವಳು, ಕರ್ಕಲ್ರೆ.
ಗಿರೀಶ್, ಬನ್ನಿ ಗಿರೀಶ್.
ಆಯ್ ಲಾಡು.
ಏನು ಮುಗಿತಾನ ಫೋಟೋ ಶೂಟು?
ಹಾಗಾಗಿ ಒಳಗೆ ಒಳಗೆ ಅವಳ
ಆಸಿ ಅಂತ ಕರಿತಾವ್ ನಿನ್ನ.
ಆಸಿ.
ಅತ್ತೆ ಅನ್ಬೇಕು. ನಾನು ನೀನು ವಿಡಿಯೋ ಮಾಡಿದ್ದಲ್ಲ ಮನೆ. ಅಯ್ಯೋ ಚಿನ್ಮ.
ಕರ್ಕೊಂಬಂದ್ಬಿಡು ಅವನು, ಕರ್ಕೊಂಬಂದ್ಬಿಡು.
ಸುಮಿ ಕರಿಯೇ, ಸುಮಿ ಕರಿಯೇ.
ಓಯ್, ಕರ್ದ್ ಬಾ, ಕರ್ದ್ಬಿಡು, ಬಾ, ಬರ ಬಾ.
ಕುತ್ಕೋ.
ಶೂಟೆಲ್ಲ ಮುಗಿಸ್ಕೊಂಡು ಆಶನ ಹುಡುಗರ್ನೆಲ್ಲ ಕರ್ಕೊಂಡು ಬರೋದಕ್ಕೆ ಆನ್ the way ಹೋಗಿ ಹಂಗೇನೆ ಅವಳು ಮಶ್ರೂಮ್ ಬಿರಿಯಾನಿ ಮಾಡಿದ್ಲು. ಮಧ್ಯಾಹ್ನಕ್ಕೆ ಊಟನೂ ತಿನ್ಕೊಂಡು ಹುಡುಗರ್ನೆಲ್ಲ ಕರ್ಕೊಂಡು ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತೆ ಕುಣಿಗಲ್ಗೆ ಹೋಗಿ ನಾನು ಬರ್ತಡೇಗೆ ಡ್ರೆಸ್ ಏನೂ ತೊಗೊಂಡಿಲ್ಲ. ಒಂದು ಪೀಸ್ ಡ್ರೆಸ್ ನೋಡಿದೆ, ಬಟ್ ಅದೇನೋ ನಂಗೆ ಇಷ್ಟ ಆಗಲಿಲ್ಲ, ಜಾಸ್ತಿ ಕಲೆಕ್ಷನ್ಸ್ ಇರಲಿಲ್ಲ. ಸೊ ಹಂಗಾಗಿ ನಾನು ಬಂದೆ. ಹಸ್ಬೆಂಡ್ ಒಂದು ಕೋಟ್ ತೊಗೊಂಡ್ರು ಟ್ರೆಂಡ್ಸಲ್ಲಿ. ತೊಗೊಂಡು ಬಂದು ಬೇಕ್ರಿಗೆ ಹೋಗಿ ಕೇಕ್ನ ಆರ್ಡ್ರ್ ಕೊಟ್ಟು ಅಲ್ಲಿಂದ ದಿನಸಿ ಸಾಮಾನು ತೊಗೊಳೋದಕ್ಕೆ ನಾಳೆ ಅಡುಗೆಗೆಲ್ಲ ಬೇಕಾಗಿರೋದನ್ನೆಲ್ಲ ತೊಗೊಂಡು ಹಂಗೆ ತರಕಾರಿಗೂ ಟೊಮೆಟೊ, ಈರುಳ್ಳಿ ಏನೇನು ಬೇಕು, ಶುಂಠಿ, ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಅಲ್ಲಿಂದ ಹಂಗೇ ಒಂದು ಟ್ರೈ ಮೊಟ್ಟೆ ಕೂಡ ತೊಗೊಂಡು ಏನೇನು ಬೇಕು ನಾಳೆ ಅಡುಗೆಗೆ ಎಲ್ಲ ಕೂಡ ಐಟಮ್ನೆಲ್ಲ ನೈಟೇನೆ ಎಲ್ಲ ತೊಗೊಂಡು ಬಂದ್ವಿ. ಮನೆಗೆ ಬಂದು ಎಲ್ಲ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಸೋಸ್ಕೊಂಡ್ರೆ ಬೆಳಿಗ್ಗೆಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ತೆಗೆದು ಸೋಸ್ಕೊತಾ ಇದ್ದೀವಿ. ನಾಳೆ ಬರ್ತಡೇದು ವ್ಲಾಗ್ನ ನಾನು ಶೂಟ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ಇದಿಷ್ಟ ಆಗಿತ್ತು. ಆ್ಯಂಡ್ ಆಶಾ ಬಂದಿದ್ದಕ್ಕೆ ನನಗೊಂದು ಸ್ವಲ್ಪ ಸಪೋರ್ಟ್ ಆಯಿತು. ಸೊ ಇದಿಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you, bye.